ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಏಸಯ್ಯ ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ನಮ್ಮನ್ನೆಲ್ಲರನ್ನೂ ಪ್ರೀತಿಸ್ತಾ ಇದ್ದಾನೆ, ನಮ್ಮನ್ನು ಬಲಪಡಿಸ್ತಾ ಇದ್ದಾನೆ. ಕರ್ತನು ನಮ್ಮನ್ನು ಪ್ರೀತಿಯಿಂದ ಬಲಗೊಳಿಸ್ತಾ ಇದ್ದಾನೆ. ಸಮಯವನ್ನು ಸದ್ಯೋಗ ಮಾಡಿಕೊಳ್ಳ್ರಿ, ಸಮಯಾನುಸಾರವಾಗಿ ನಡ್ಕೊಳ್ರಿ, ಸಮಯಕ್ಕೆ ಬೆಲೆ ಕೊಡ್ರಿ, ಸಮಯವನ್ನು ದೇವರ ಕೃಪಕ್ಕೆ ಅರ್ಪಿಸಿರಿ. ಒಡಂಬಡಿಕೆ ನಮ್ಮ ಇಂದ ಮಾಡಿದ ದೇವರಿಗೆ ಕೃತಜ್ಞತಾ ಸ್ತುತಿಗಳು ಸಲ್ಲಿಸೋಣ. ದೇವರ ಪ್ರೀತಿ ನಮ್ಮಲ್ಲಿ ಎಷ್ಟೋ ಹೆಚ್ಚಾಗಿ ಇದೆ. ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಕರ್ತನ ಒಡಂಬಡಿಕೆ ಸತ್ಯವೇದವನ್ನು ನಾವು ಓದಿದಾಗ ನಮ್ಮನ್ನು ಬಲಗೊಳಿಸ್ತಾನೆ, ಸ್ಥಿರಗೊಳಿಸ್ತಾನೆ, ಸಿದ್ಧಗೊಳಿಸ್ತಾನೆ. 34ನೇ ಅಧ್ಯಾಯ 14ನೇ ವಚನ ನಾವು ಧ್ಯಾನ ಮಾಡಿದರೆ, ಅವುಗಳಿಗೆ ಒಳ್ಳೆಯ ಮೇವನ್ನು ಮೇಯಿಸುವೆನು, ಅವುಗಳು ಹುಲ್ಲಾಗುವಲ್ಲ. ಇಸ್ರಾಯೇಲ್ ಎತ್ತರ ಬೆಟ್ಟದಲ್ಲಿರುವ ಅಲ್ಲಿ ಒಳ್ಳೆಯ ತೇವಿನಲ್ಲಿ ಮಲಗುವವು, ತೆವರಿನಲ್ಲಿ ಮಲಗುವವು. ಇಸ್ರಾಯೇಲು ಬೆಟ್ಟಗಳಲ್ಲಿ ಹಸಿ ಹುಲ್ಲಿನನ್ನು ಮೇಯುವವು. ಕುರಿಗಳು ಒಳ್ಳೆ ಮೇವನ್ನು ಮೇಯಿಸುವೆನು. ಯಾರು? ಯೇಸು ಕ್ರಿಸ್ತನು, ಯೆಹೋವನು. ದೇವರ ಕೃಪಾಪೂರ್ವಕವಾದ ಒಡಂಬಡಿಕೆ ನಮಗಿದೆ. ಕುರುಬನನ್ನು ಏರ್ಪಡಿಸಿದ್ದಾನೆ. ಎಲ್ಲರೂ ತಮ್ಮ ಸಭೆಯನ್ನು, ಸಾರ್ವತ್ರಿಕ ಸಂಘವನ್ನು ಸಭೆಯಾಗಿ ಸರ್ವ ಹಕ್ಕುಗಳು ಸಭೆಗೆ ಹೇಳಿ ಪ್ರೀತಿಸ್ತಾ ಇದ್ದಾನೆ ದೇವರು. ಈಗ ಒಳ್ಳೆ ಮೇವನ್ನು ಮೇಯಿಸುವರು. ಒಳ್ಳೆ ಮೇವು ಮೇಯಿಸಿದರೆ 2025 ವರ್ಷ ಆಗಿಬಿಟ್ಟಿದೆ. ಕರ್ತನು ರಕ್ಷಣೆ, ಬಲವು, ಶಕ್ತಿಯು ಈಗ ಕ್ರಿಸ್ತನದಾಯಿತು ಅಂತ ಪ್ರಕಟಣೆ ಗ್ರಂಥ 12ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡ್ತೀವಿ. ಈಗ ರಾಜ್ಯವು, ಶಕ್ತಿಯು, ಬಲವು, ರಕ್ಷಣೆ ಕ್ರಿಸ್ತನದಾಯಿತು ಅಂತಂದು ದೇವರು ಹೇಳ್ತಾ ಇದ್ದಾರೆ. ಯಾರಿಗೆ ಶಕ್ತಿ ಇದೆ?
ಕ್ರೈಸ್ತರು ನೋಡ್ರಿ, ಎಂದೊಂದು ಮೂಲೆ ಕುಂತ್ಕೊಂತ ಇದ್ದಾರೆ. ಅವರಿಗೆ ಒಳ್ಳೆ ಆಹಾರ ಕೊಡ್ತಾ ಇದ್ದಾರಾ? ಒಳ್ಳೆ ಆಹಾರ ತಿಂತಾ ಇದ್ದಾರಾ? ಒಳ್ಳೆ ಮೇವನ್ನು ಮೇಯಿಸ್ತಾ ಇದ್ದಾರಾ? ಒಳ್ಳೆ ಹುಲ್ಲನ್ನು ಎತ್ತರವಾದ ಬೆಟ್ಟಗಳಲ್ಲಿರುವ ಒಳ್ಳೆ ತರುವಿನಲ್ಲಿ ಮಲಗುವವು, ಇಸ್ರಾಯೇಲಿನ ಬೆಟ್ಟಗಳಲ್ಲಿ ಹಸಿ ಹುಲ್ಲನ್ನು ಮೇಯುವವು. ನಾನೇ ನನ್ನ ಕುರಿಗಳನ್ನು ಮೇಯಿಸಿ ಹಾಗೆ ಮಲಗುವಂತೆ ಮಾಡುವೆನು. ಇದು ಕರ್ತನ ಯೆಹೋವನ ನುಡಿ. ಇದು ಕರ್ತನ ಯೆಹೋವನ ನುಡಿ. ನೋಡ್ರಿ, ಯೇಸು ಕ್ರಿಸ್ತನು ನಮಗೆ ಪ್ರೀತಿಸ್ತಾ ಇದ್ದಾನೆ. ಕೃಪಾಪೂರ್ವಕವಾದ ಒಡಂಬಡಿಕೆಯನ್ನು ನಮಗೆ ಕೊಟ್ಟಿದ್ದಾನೆ. ನೋಡ್ರಿ, ಎದೋಮನ ವಂಶವು ಅದು ಶರೀರ ಭಾವಕ್ಕೆ ಕನೆಕ್ಟ್ ಆಗದಂತೆ ಯೇಸು ಕ್ರಿಸ್ತನು 4ನೇ ಅಧ್ಯಾಯ ಮತ್ತಾಯ ಸುವಾರ್ತೆಯಲ್ಲಿ ಅರಣ್ಯಕ್ಕೆ ಕರ್ಕೊಂಡೊಯ್ದಾಗ ಆ ಅರಣ್ಯದಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾ ಇದ್ದ ಯೇಸು ಕ್ರಿಸ್ತನು ಶರೀರಕ್ಕೆ ಒಂದು ಹದ್ದುಗಳನ್ನು ಏರ್ಪಡಿಸಿದ್ದಾನೆ. ಶರೀರವು ಆತ್ಮದ ಮಾತು ಕೇಳಬೇಕು. ಕೇಳದ ಇದ್ದರೆ ಇದೇ ಹೀಗೆ ಆಗುತ್ತೆ. ಒಳ್ಳೆ ಆಹಾರ ಹೊಟ್ಟೆಗೆ ತಿಂತಾ ಇದ್ದರೆ ಶರೀರಕ್ಕೆ ಬರ್ತಾ ಇದೆ. ಆತ್ಮಕ್ಕೆ ಒಳ್ಳೆ ಆಹಾರ ಸಿಕ್ಕರೆ ನೀನು ವ್ಯಾಪಾರ ಮಾಡ್ತೀಯ, ಒಳ್ಳೆ ವ್ಯಾಪಾರ ಮಾಡ್ತೀಯ. ಆ ವ್ಯಾಪಾರ ನೀನು ನಂಬಿಕೆಯಾಗಿ ಮಾಡ್ತೀಯ, ಸ್ಥಿರವಾಗಿ ನೀನು ಅಲ್ಲಿ ಬಲಗೊಳ್ತೀಯ. ಏಕೆ ಅಂದರೆ ನೀನು ಬಲಗೊಂಡು ಅನೇಕ ಮಂದಿಯನ್ನು ಬಲಗೊಳಿಸ್ತೀಯ, ಸ್ಥಿರಗೊಳಿಸ್ತೀಯ. ಓಕೆ, MLA ಆಗ್ತೀಯ, MP ಆಗ್ತೀಯ, CM ಆಗ್ತೀಯ, PM ಕೂಡ ಆಗ್ತೀಯ ಒಳ್ಳೆ ಆಹಾರ ನೀನು ಸೇವಿಸಿದರೆ. ಈಗ ರಾಜ್ಯವು ಶಕ್ತಿಯು ಬಲವು ರಕ್ಷಣೆ ಕ್ರಿಸ್ತನದಾಯಿತು. ದೇವರು ಕೃಪಾಪೂರ್ವಕವಾದ ಒಡಂಬಡಿಕೆ ನಮ್ಮ ಸಲುವಾಗಿ ಮಾಡಿದ್ದಾರೆ. ಯೆಹೋವನು ಒಳ್ಳೆ ಕುರುಬನು, ಯೇಸು ಕ್ರಿಸ್ತನು ಒಳ್ಳೆ ಕುರುಬನು, ನಮಗೆ ಪ್ರೀತಿಸಿದ್ದಾನೆ. ನೋಡ್ರಿ, ಒಂದು ಆ್ಯಂಕರ್ ನೋಡ್ರಿ, ಎಲ್ಲ ನಮಗೆ ವಾರ್ತೆಯನ್ನು ತಿಳಿಸುತ್ತಾನೆ. ಎಷ್ಟು ಮುದ್ದಾಗಿ ಹೇಳ್ತಾನೆ ನೋಡ್ರಿ, ನನಗೆ ಭಾಳ ಇಷ್ಟ. ಒಂದು ಆ್ಯಂಕರ್ ಹೆಂಗೆ ಹೇಳ್ತಾನೆ ಅಂದರೆ, ಅದು ಇದು ಸೌಂದರ್ಯ ಲೋಕ ಎಲ್ಲ ಕೂಡ ಎಷ್ಟು ಟಕ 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 20 ಸೆಕೆಂಡ್ನಲ್ಲಿ 40 ವಾರ್ತೆಗಳು ಕೊಟ್ಬಿಡ್ತಾನೆ. ನನಗೆ ಶಾಕ್ ಆಗ್ತೆ, ಅಪ್ಪ ನನಗೆ ಅಷ್ಟು ಮನಸ್ಸು ನನಗೆ ಯಾಕೆ ಇಲ್ಲ, ಅವರಾಗಿ ನಾನು ಯಾಕೆ ಸಿದ್ಧ ಮಾಡ್ಕೊಳ್ತಾ ಇಲ್ಲ, ಪವಿತ್ರಾತ್ಮನೇ ನನಗೆ ಶಕ್ತಿ ಕೊಡು ಅಂತ ನಾವು ಹೇಳ್ತಾ ಇದ್ದಾಗ ದೇವರ ಕೃಪಾಪೂರ್ವಕವಾದ ಒಡಂಬಡಿಕೆ ನಮ್ಮ ಸಂಗಡ ಮಾಡಿದ್ದಾನೆ. ಕರ್ತನು ನಮಗೆ ಪ್ರೀತಿಸಿದ್ದಾನೆ, ರಕ್ತವನ್ನು ಸುರಿಸಿದ್ದಾನೆ, ಪ್ರಾಣವನ್ನು ಕೊಟ್ಟಿದ್ದಾನೆ, ದಯಾಪೂರ್ವಕವಾದ ಕೃಪೆ ಕೊಟ್ಟಿದ್ದಾನೆ. 34:3 ನೋಡಿದರೆ, ಕುರುಬನು ಧರ್ಮವನ್ನಲ್ಲ, ನೀವು ಕೊಬ್ಬಿನ ಮಾಂಸವನ್ನು ತಿನ್ನುವಿರಿ, ಉಣ್ಣೆಯ ಹೊಂದಿಕೆಯನ್ನು ಹೊಂದುತ್ತೀರಿ, ಕೊಬ್ಬಿದ ಕುರಿಗಳನ್ನು ಕಡಿಯುತ್ತೀರಿ, ಆದರೆ ಕುರಿಗಳನ್ನು ಮೇಯಿಸುವುದಿಲ್ಲ, ಕುರಿಗಳನ್ನು ಮೇಯಿಸುವುದಿಲ್ಲ. ಆ ದುರ್ಬಲವಾದಗಳನ್ನು ಬಲಗೊಳಿಸುವುದಿಲ್ಲ, ರೋಗಗಳನ್ನು ಸ್ವಸ್ಥ ಮಾಡುವುದಿಲ್ಲ, ಮುರಿದ ಅಂಗಗಳನ್ನು ಕಟ್ಟುವುದಿಲ್ಲ, ಒಡೆಸಿ ಹೋದವನ್ನು ಮುಂದಕ್ಕೆ ಸೇರಿಸುವುದಿಲ್ಲ, ರೋಗ ಬಂದ ಕುರಿಗಳನ್ನು ಕಟ್ಟುವುದಿಲ್ಲ, ಗಾಯಗಳು ಕಟ್ಟುವುದಿಲ್ಲ, ಬಂಧಕಗಳನ್ನು ಬಿದ್ದಿರುವುದು ಬಿಡಿಸುವುದಿಲ್ಲ. ಕೊಬ್ಬಿನ ಮಾಂಸವನ್ನು ತಿನ್ನುತ್ತೀರಿ, ಉಣ್ಣೆಯನ್ನು ಬಟ್ಟೆಯಾಗಿ ಧರಿಸುತ್ತೀರಿ. ಕುರುಬನ ಗತಿ ಏನು ಹೇಳಲಿ? ದೈವೋಕ್ತಿ ನುಡಿಯಿದು. ಮುಂದೆ ಕುರುಬರಿಗೆ ಈ ದೈವೋಕ್ತಿ ನುಡಿಯಿದೆ. ಕರ್ತನು ಯೆಹೋವನು ಎನ್ನುತ್ತಾನೆ, ಅಯ್ಯ, ಸ್ವಂತ ಹೊಟ್ಟೆ ಹೊರೆದುಕೊಳ್ಳುವ ಇಸ್ರಾಯೇಲ್ ಕುರುಬರಿಗೆ ಗತಿ ಏನು ಹೇಳಲಿ? ಶಾಪ ಶಾಪ ಬರ್ತಾ ಇದೆ. ಒಳ್ಳೆ ಮೇವನ್ನು ಮೇಯಿಸಿ ಚೆನ್ನಾಗಿ ಬಲಗೊಂಡ್ರೆ, ಯಾವಾಗ ನೋಡಿದರೂ ಹಾಲು ಕೊಡ್ತೀಯಾ, ಹಾಲು ಕೊಡ್ತೀಯಾ, ಸಭೆಗೆ ಬಂದವರು ಎಲ್ಲರಿಗೆ ಹಾಲು ಕೊಡ್ತೀಯಾ, ಅವ್ರಿಗೆ ಯಾವಾಗ ಬಲಗೊಳ್ಬೇಕು? ಬೇಬಿಯಾಗಿ 20 ವರ್ಷ ಅಲ್ಲ, 40 ವರ್ಷ ಅಲ್ಲ, 2000 ವರ್ಷ ಆಯ್ತು ರೀ. 25 ವರ್ಷ ಬಂದ್ಬಿಟ್ಟಿದ್ವಿ. MLA ಯಾವಾಗ ಆಗ್ತೀಯಾ ನೀನು? MP ಯಾವಾಗ ಆಗ್ತೀಯಾ? CM ಯಾವಾಗ ಆಗ್ತೀಯಾ? ಕಲೆಕ್ಟರ್ ಯಾವಾಗ ಆಗ್ತೀಯಾ? ರಾಜ್ಯತ್ವ ಯಾವಾಗ ತಗೊಳ್ತೀಯಾ? ರಾಜ್ಯವನ್ನು ಯಾವಾಗ ಮಾಡ್ತೀಯಾ?
ರಾಜ್ಯವು, ಶಕ್ತಿಯು, ಕೃಪೆಯು, ಬಲವು, ರಕ್ಷಣೆ, ಶಕ್ತಿಯು ಕ್ರಿಸ್ತನುದಾಯಿತು ಅಂತಂದು ಹೇಳ್ತೀಯಲ್ಲ, ಈ ಮಾತು ಹೋದ್ರಿ. ಪ್ರಕಟಣ ಗ್ರಂಥ 12ನೇ ಅಧ್ಯಾಯ 10ನೇ ವಚನ, ಸಹೋದರರ ಮೇಲೆ ನಿಂದೆಯನ್ನು ಹೊರಿಸುವನು. ಹೊಟ್ಟೆ ಕಿಚ್ಚಿನಿಂದ ಇವನು ಹಿಂಗೆ ಮಾಡ್ತಾನೆ, ಅವನು ಹಂಗೆ ಮಾಡ್ತಾನೆ ಅಂತಂದು ಸೈತಾನ ಹೋಗಿ ಅಲ್ಲಿ ದೇವರ ಹತ್ರ ರಿಪೋರ್ಟ್ ಹೇಳ್ತಾ ಇದ್ದಾನೆ ಗೊತ್ತಾ? ಇವನು ಎಂದಿಗೂ ಪರಿಶುದ್ಧನಾಗುವುದಿಲ್ಲ, ಕಳ್ಳ ಕದ್ದುವುದಕ್ಕೆ, ಕೊಚ್ಚುವುದಕ್ಕೆ, ಕೊಯ್ಯುವುದಕ್ಕೆ ಬರ್ತಾನೆ. ಆದಾಮ ಅವನಿಂದ ನಮ್ಮ ರಾಜ್ಯತ್ವವನ್ನು ಎಳ್ಕೊಂಡ್ಬಿಟ್ಟಿದ್ದಾನೆ. ಇನ್ನೂ ಭಯ ಪಡುವುದಾಗಿ ಇನ್ನೂ ವಾಕ್ಯವನ್ನು ಓದಿ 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 ನೀವು ಕೊಬ್ಬಿನ ಮಾಂಸವನ್ನು ತಿನ್ನುತ್ತೀರ, ಉಣ್ಣೆಯನ್ನು ಹೊಂದ್ಕೊಳ್ತೀರ, ಹಾಕ್ಕೊಳ್ತೀರ. ದೈವೋಕ್ತಿ ನುಡಿಯನ್ನು ಕರ್ತನಾದ ಯೆಹೋವ ನಿನ್ನುತ್ತಾನೆ, ಅಯ್ಯ ಸ್ವಂತ ಹೊಟ್ಟೆಯನ್ನು ಒರೆದುಕೊಳ್ಳುವರು. ಶ್ರಮೆ ಗತಿ ಏನು ಹೇಳಲಿ, ಕುರುಬನ ಗತಿ ಏನು ಹೇಳಲಿ? ಪ್ರಯಾಸ ಪಡ್ತಾ ಇದ್ದೀರಾ, ಕಷ್ಟ ಪಡ್ತಾ ಇದ್ದೀರಾ. ದೇವರು ಕೊಟ್ಟ ಮಾತಕ್ಕೆ ಬೆಲೆ ಕೊಡ್ರಿ, ಗೌರವ ಕೊಡ್ರಿ, ನೀತಿಯಿಂದ ಬಾಳ್ರಿ, ನೀತಿ ಯಥಾರ್ಥತೆಗಳಿಂದ ಬಾಳ್ರಿ, ಪೌರುಷವಾಗಿ ದೇವ್ರ ಮಾತು ಹೇಳ್ರಿ. ನೋಡ್ರಿ, ಪೌಲು ಬರೆದ ಪತ್ರಿಕೆಗಳು ಕುತ್ತಿಗೆ ಕಡ್ದ್ಬಿಟ್ಟಿದ್ದಾರೆ. ಪೇತೂರ್ಗಾದ್ರೆ ಎಕ್ಸ್ ರೂಪದಲ್ಲಿ ಸಿಲುಬೆ ಹಾಕಿದಾರ್ರಿ. ಯಾಕೆಂದರೆ ಶಿಕ್ಷೆ ಬಂದ್ಬಿಡ್ತು. ಅವರು ಉಜ್ಜೀವ ಪಡಿಸಿದ್ದಾರೆ, ಸಭೆಯನ್ನು ಉಜ್ಜೀವ ಪಡಿಸಿದ್ದಾರೆ, ಇಷ್ಟುವರೆಗೆ ಕರ್ಕೊಂಬಂದಿದ್ದಾರೆ ಅವರು. ನಮ್ಮಲ್ಲಿ ಚಲನವಿರಬೇಕು. ನೋಡ್ರಿ, ಎಜೆಕಿಯೇಲ್ ಗ್ರಂಥದಲ್ಲಿ 34ನೇ ವಚನ 14 ವಚನ 7 ಹೇಳುತ್ತೆ, ಅವುಗಳಿಗೆ ಒಳ್ಳೆ ಮೇವನ್ನು ಮೇಯಿಸುವನು. ಒಳ್ಳೆ ಮೇವು ಮೇಯಿಸ್ತೀನಿ, ಮೇಯಿಸಿದರೆ ರಾಜ್ಯವು, ಶಕ್ತಿಯು, ಬಲವು, ರಕ್ಷಣೆ ಕ್ರಿಸ್ತಂದಾಗುತ್ತೆ ರೀ. ಎಲ್ಲರೂ ಮಾಡಬೇಕು, ಒಬ್ಬನು ಮಾಡಿದರೆ ಬರೋದಿಲ್ಲ ಇದು ಉಜ್ಜೀವ. ಏಕೆಂದರೆ ಇಸ್ರಾಯೇಲ್ ಪ್ರಜೆಗಳು ತಲೆನೋವು ತಂದುಬಿಟ್ಟಿದ್ದಾರೆ ಎಲ್ಲರಿಗೆ. ಯಾಕೆ? ನೀರು ಕೊಡು, ಮಾಂಸ ಕೊಡು, ಊಟ ಕೊಡು ಅಂತ ನೀರು ಕೊಟ್ಟ, ಮಾಂಸ ಕೊಟ್ಟ. ಏನು ಮಾಡಿದ್ದಾರೆ?
ಅನ್ಯ ಜನರ ಹೆಂಗಸರನ್ನೆಲ್ಲ ಮೋಹಿಸಿ ಪಾಪವನ್ನು ಕಟ್ಕೊಂಡಿದ್ದಾರೆ. 23,000 ಜನಗಳನ್ನು ಸಾಯಿಸಿ ಸತ್ತೋಗ್ಬಿಟ್ಟಿದ್ದಾರೆ ಮೋಹಿಸಿ. ನಮಗೆ ಜ್ಞಾನ ಇರಬೇಕು, ದೇವರ ಪ್ರೀತಿ ನಮ್ಮಲ್ಲಿ ಸಮಾಧಾನವಿದೆಯಲ್ಲ, ಶಾಂತಿ ಇದೆಯಲ್ಲ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ಚಿಕ್ಕವ ಮಕ್ಕಳು ಹಾಲು ಕುಡಿದಂತೆ ಇನ್ನೂ ಕುರುಬರು ಬಲಗೊಳ್ತಾ ಇಲ್ಲ, ಕ್ರೈಸ್ತರು ಬಲಗೊಳ್ತಾ ಇಲ್ಲ. ರಾಜ್ಯತ್ವ ಆಳಬೇಕು, ರಾಜ್ಯತ್ವ ಇದೆ, ವಾಗ್ದಾನಗಳು ಇವೆ. ಅಯ್ಯ, ಒಂದೊಂದು ಹೆಜ್ಜೆ ಹೆಜ್ಜೆಗೂ ವಾಗ್ದಾನಗಳು ಇವೆ. ಆದರೆ ಪೌಲನ್ನ ಶಿರಸ್ತ್ರಾಣ ಮಾಡಿದರೆ, ಪೇತುರನನ್ನ ಎಕ್ಸ್ ರೂಪವಾಗಿ ಶಿಲ್ಪೆ ಹಾಕ್ಬಿಟ್ಟಿದ್ದಾರೆ. ಹಂಗ ಎಷ್ಟು ಜನನ್ನು ಕೊಳ್ಳಿಬಿಟ್ಟಿದ್ದಾರೆ, ಸಿಂಹಗಳ ಬಾಯಿಗೆ ಹಾಕಿಬಿಟ್ಟಿದ್ದಾರೆ. ಎಷ್ಟೋ ಕಷ್ಟಗಳನ್ನು ಹೊತ್ತಿದ್ದೀವಿ ತಂದೆ. ಅಪ್ಪ, ಹೀಗೆ ಮಾಡಬಾರ್ದು. ನಾವು ಒಳ್ಳೆ ಆಹಾರ, ಒಳ್ಳೆ ಮೇವನ್ನು ಮೇಯಬೇಕು. ಒಳ್ಳೆ ಮೇವಿನಿಂದ ನಾವು ಬಲಗೊಳ್ಬೇಕು, ಸ್ಥಿರಗೊಳ್ಬೇಕು, ಸಿದ್ಧಗೊಳ್ಬೇಕು. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.